ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕ್ಷಮೆ ಇರಲಿ, ಯಾಕೆ ಅಂತಂದರೆ CTET exam ಆಗಿರೋಂಥ ನೆಕ್ಸ್ಟ್ ಡೇನೇ ನಾನು ಸೋಷಿಯಲ್ ಸ್ಟಡೀಸ್ಗೆ ಸಂಬಂಧಪಟ್ಟ ಹಾಗೆ ಪಾರ್ಟ್ 1 ವಿಡಿಯೋದ ಒಂದು ಕೀ ಆನ್ಸರ್ಸ್ನ ಅಪ್ಲೋಡ್ ಮಾಡಿದ್ದೆ. ತುಂಬ ಜನ ಕಮೆಂಟ್ಸಲ್ಲಿ ಕೇಳ್ತಾ ಇದ್ರಿ ಪಾರ್ಟ್ 2ನ ಅಪ್ಲೋಡ್ ಮಾಡಿ ಅಂತ. ಒಂದು 2-3 ದಿನ ಲೇಟ್ ಆಯಿತು, ಕ್ಷಮೆ ಇರಲಿ. ಸೊ ಇವತ್ತು ಆ ಒಂದು ವಿಡಿಯೋದ ಮುಂದುವರೆದ ಭಾಗ ಪಾರ್ಟ್ 2 ವಿಡಿಯೋನ ಮಾಡ್ತಾ ಇದ್ದೀನಿ. 53ನೇ ಪ್ರಶ್ನೆಯಿಂದ ಸೋಷಿಯಲ್ ಸ್ಟಡೀಸ್ನ ಒಂದು ಕೀ ಆನ್ಸರ್ಸ್ ಆಗಿರುತ್ತೆ. ಸೊ ನಮಗೆ CTET exam ಅಂತ ಬಂದಾಗ ಎಕ್ಸಾಮ್ ಆಗಿ 15 ದಿನಗಳಾದ ನಂತರನೇ ನಮಗೆ ಅಫಿಷಿಯಲ್ ವೆಬ್ಸೈಟಲ್ಲಿ ಕೀ ಆನ್ಸರ್ ಸಿಗೋದಲ್ವ. ಸೊ ಹಾಗಾಗಿ ನಾನು ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಒಂದು ಅಂದರೆ 53ನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ. ಇನ್ the context of Machilipatnam, ಅದು ಏನು ಇಂಗ್ಲೀಷ್ನಲ್ಲಿ ನಾವು ಹೇಳಬೇಕಾದ್ರೆ ಮಸೂಲಿಪಟ್ನಂ ಅಂತ ಇದೆ ಹೇಳ್ತೀವಿ ಆಯಿತಾ. So Masulipatnam which had contacts with distant lands for trade, choose the appropriate options ಅಂತ ಇದೆ. ಅಂದರೆ ದೂರದ ದೇಶಗಳೊಂದಿಗೆ ವ್ಯಾಪಾರ ಸಂಪರ್ಕ ಹೊಂದಿದ ಮಸೂಲಿಪಟ್ನಂ ಸಂದರ್ಭದಲ್ಲಿ ಸರಿಯಾದ ಆಯ್ಕೆಗಳನ್ನು ಆರಿಸಿ ಅಂತ ಕೇಳಿದ್ದಾರೆ. ಸೊ ಮೊದಲನೇದು, in the 17th century both the Dutch and English East India Companies attempted to control Masulipatnam as it became the most important part on the Andhra coast ಅಂತ. 17ನೇ ಶತಮಾನದಲ್ಲಿ ಡಚ್ ಮತ್ತು ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿಗಳು ಮಸೂಲಿಪಟ್ನಮನ್ನು ನಿಯಂತ್ರಿಸೋದಕ್ಕೆ ಪ್ರಯತ್ನ ಪಡ್ತವೆ, ಯಾಕೆಂದರೆ ಅದು ಆಂಧ್ರ ಕರಾವಳಿಯ ಅತ್ಯಂತ ಪ್ರಮುಖ ಬಂದರಾಗಿತ್ತು ಅಂತ. ಎರಡನೇದು, Dutch were people from distant lands of Denmark and Spain. ಅಂದರೆ ಡಚ್ಚರು ಡೆನ್ಮಾರ್ಕ್ ಮತ್ತು ಸ್ಪೇನಿನಂತಹ ದೂರದ ದೇಶಗಳ ಜನರಾಗಿದ್ದರು. ಮೂರನೇದು, the competition between trading group such as the Golconda noble Persian merchants, Telugu Komati Chettis and European traders made the city prosperous ಅಂತ ಇದೆ. ಗೋಲ್ಕೊಂಡದ ಶ್ರೀಮಂತರು, ಪರ್ಷಿಯನ್ ವ್ಯಾಪಾರಿಗಳು, ತೆಲುಗು ಕೋಮಟಿ ಚಟ್ಟಿಗಳು ಮತ್ತು ಯುರೋಪಿಯನ್ ವ್ಯಾಪಾರಿಗಳ ನಡುವಿನ ಸ್ಪರ್ಧೆ ನಗರವನ್ನು ಸಮೃದ್ಧಗೊಳಿಸಿತು. ಆ್ಯಂಡ್ ನಾಲ್ಕನೇ ಒಂದು ಸ್ಟೇಟ್ಮೆಂಟ್ ನೋಡಿ, Mir Jumla the Mughal governor began to play off the Dutch and the English against each other. Mughal governor ಆಗಿದ್ದ ಮಿರ್ ಜುಮ್ಲಾ ಅವರು ಡಚ್ ಮತ್ತು ಇಂಗ್ಲೀಷರನ್ನ ಒಬ್ಬರ ವಿರುದ್ಧ ಒಬ್ಬರನ್ನ ಎತ್ಕಟ್ಟೋದಕ್ಕೆ ಆರಂಭ ಮಾಡ್ತಾರೆ ಅಂತ. ಇದರಲ್ಲಿ ಯಾವುದು ಸರಿಯಾಗಿರುವಂಥದ್ದು ಅನ್ನೋದನ್ನು ನಾವು ಹೇಳಬೇಕಾಗುತ್ತೆ. ಆ್ಯಂಡ್ ಆಪ್ಷನ್ 4 ನೋಡಿ, C, D and A only ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ಸಿ, ಡಿ ಆ್ಯಂಡ್ ಎ ಮಾತ್ರ ಅನ್ನೋದು. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ, In which year did James Mill publish his 3 volumes book titled A History of British India? James Mill ಅವರು A History of British India ಅನ್ನುವಂತಹ ತಮ್ಮ 3 ಸಂಪುಟಗಳ ಪುಸ್ತಕವನ್ನು ಯಾವ ವರ್ಷದಲ್ಲಿ ಪ್ರಕಟಿಸಿದ್ರು ಅಂದರೆ 1817 ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ನಾನು ಬೇಗ ಬೇಗ ಆನ್ಸರ್ನ ಹೇಳ್ಕೊಂಡು ಹೋಗ್ತೇನೆ. ಓಕೆ, ನೆಕ್ಸ್ಟು 55ನೇ ಪ್ರಶ್ನೆ, ಇದು ಸ್ಟೇಟ್ಮೆಂಟ್ಸ್ ಆಗಿರುತ್ತೆ. ಮೊದಲನೇ ಸ್ಟೇಟ್ಮೆಂಟ್ಸ್ ನೋಡಿ, lithosphere is the solid crust or the hard top layer of the earth ಅಂತ ಇದೆ. ಅಂದರೆ ಶಿಲಾಮಂಡಲ ಭೂಮಿಯ ಘನ ಪದರ ಅಥವಾ ಗಟ್ಟಿಯಾದ ಮೇಲ್ಭಾಗದ ಪದರ ಅಂತ.
ರೀಸನ್ ಏನು ಕೊಟ್ಟಿದ್ದಾರೆ? It is made up of rocks and minerals and covered by a thin layer of soil ಅಂತ ಇದೆ. ಇದು ಬಂಡೆಗಳು ಮತ್ತು ಖನಿಜಗಳಿಂದ ಮಾಡಲ್ಪಟ್ಟಿದೆ ಮತ್ತು ಮಣ್ಣಿನ ತೆಳುವಾದ ಪದರದಿಂದ ಮುಚ್ಚಲ್ಪಟ್ಟಿದೆ ಅನ್ನೋದು. ಸೊ ಇದಕ್ಕೆ ಸರಿಯಾದಂತಹ ಒಂದು ಆನ್ಸರ್ ಅಂತ ಬಂದಾಗ ನಾವು ಆಪ್ಷನ್ 2ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. Both A and R are right, but R does not explain A ಅಂತಂದರೆ ಎ ಮತ್ತು ಆರ್ ಎರಡು ಕೂಡ ಕರೆಕ್ಟ್ ಆಗಿದೆ, ಆದರೆ ಆರ್ ಎಗೆ ಸರಿಯಾದ ವಿವರಣೆ ಅಲ್ಲ ಅನ್ನೋದು. ಸೊ ಆಪ್ಷನ್ 2 ಸರಿಯಾದ ಒಂದು ಆನ್ಸರ್ ಆಗಿರುತ್ತೆ. ಓಕೆ, ನೆಕ್ಸ್ಟ್ ಏನು 56ನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ. Consider the following statements of Bengal temple building and choose the appropriate options ಅಂತ ಇದೆ. ಬಂಗಾಳದ ದೇವಸ್ಥಾನ ನಿರ್ಮಾಣದ ಕುರಿತಾದ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಮತ್ತು ಸೂಕ್ತವಾದ ಆಯ್ಕೆಯನ್ನು ಆರಿಸಿ ಅಂತ ನಾನು ಆಪ್ಷನ್ಸ್ ನ ಹೇಳಿ ಆನ್ಸರ್ನ ಹೇಳ್ಬಿಡ್ತೀನಿ ಡೈರೆಕ್ಟಾಗಿ. ಸೊ ಸರಿಯಾಗಿರ್ತಕ್ಕಂತಹ ಉತ್ತರ ಈ ಒಂದು ಪ್ರಶ್ನೆಗೆ option 4, all A, B, C and D are appropriate. ಎಲ್ಲ ಎ, ಬಿ, ಸಿ ಮತ್ತು ಡಿ ಸೂಕ್ತವಾಗಿದೆ ಅಂತ. ಮೊದಲನೇದು temples were built to demonstrate piety ಅಂತ ಇದೆ, ಧರ್ಮನಿಷ್ಠೆಯನ್ನು ಪ್ರದರ್ಶಿಸೋದಕ್ಕೋಸ್ಕರ ದೇವಾಲಯವನ್ನು ನಿರ್ಮಾಣ ಮಾಡಿದ್ರು ಅಂತ. ಎರಡನೇದು temples were built to demonstrate power, ಅಂದರೆ ಅಧಿಕಾರವನ್ನು ಪ್ರದರ್ಶಿಸೋದಕ್ಕೋಸ್ಕರ. ಮೂರನೇದು temples began to copy the double roofed structure of the ಏನು ಥ್ಯಾಚ್ಡ್ ಹಟ್ಸ್ ಅಂತ ಇದೆ. ಅಂದರೆ ದೇವಾಲಯಗಳು ಹುಲ್ಲಿನ ಗುಡಿಸಲುಗಳ ಎರಡು ಚಾವಣಿಯ ರಚನೆಯನ್ನು ನಕಲಿಸಲು ಪ್ರಾರಂಭ ಮಾಡಿದ್ರು ಕಾಪಿ ಮಾಡೋದಕ್ಕೆ ಅಂತ. ಆ್ಯಂಡ್ ನಾಲ್ಕನೇದು temples began to copy the four roofed structured of the thatched hut ಅಂತ. ಅಂದರೆ ದೇವಾಲಯಗಳು ಹುಲ್ಲಿನ ಗುಡಿಸಲುಗಳ ನಾಲ್ಕು ಚಾವಣಿಯ ಅಂದರೆ ಫೋರ್ ರೂಫ್ಡ್ ರಚನೆಯನ್ನು ಕಾಪಿ ಮಾಡೋದಕ್ಕೆ ಪ್ರಯತ್ನ ಪಟ್ಟುವಂತ. ಇದೆಲ್ಲವೂ ಕೂಡ ಕರೆಕ್ಟ್ ಆಗಿದೆ. ಸೊ ಹಾಗಾಗಿ ಆಪ್ಷನ್ 4 ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟು 57ನೇ ಒಂದು ಪ್ರಶ್ನೆ, how much longitudinal extent does one time zone of earth of 1 hour each over ಅಂತ ಇದೆ, ಕವರ್ ಅಂತ ಇದೆ. ಅಂದರೆ ಭೂಮಿಯ ಒಂದು ಗಂಟೆಯ ಒಂದು ಸಮಯ ವಲಯ ಎಷ್ಟು ರೇಖಾಂಶದ ವ್ಯಾಪ್ತಿಯನ್ನು ಹೊಂದಿದೆ? ಸೊ ಲಾಂಗಿಟ್ಯೂಡ್ ಅಂತ ಹೇಳಿದ್ರೆ ರೇಖಾಂಶ ಅಂತ. ಸೊ ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಸರಿಯಾಗಿರುವಂತಹ ಒಂದು ಉತ್ತರ ಈ ಒಂದು ಪ್ರಶ್ನೆಗೆ ಆಪ್ಷನ್ 3 15 ಡಿಗ್ರಿ ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗಿರುತ್ತೆ. ಸೊ 15 ಡಿಗ್ರಿ ಅನ್ನೋದು. ಓಕೆ, ನೆಕ್ಸ್ಟು 58ನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ. A river makes waterfalls while flowing in the mountains. Select the two main reasons waterfalls ಅಂತ ಇದೆ. Main reasons for the waterfalls ಅಂತ. ಅಂದರೆ ಪರ್ವತಗಳಲ್ಲಿ ಹರಿಯುವಾಗ ನದಿ ಜಲಪಾತಗಳನ್ನ ನಿರ್ಮಿಸುತ್ತೆ. ಜಲಪಾತಗಳಿಗೆ ಪ್ರಮುಖವಾದ ಎರಡು ಕಾರಣ ಏನು ಅನ್ನೋದು. ಸೊ ಆನ್ಸರ್ ಬಂದ್ಬಿಟ್ಟು B and C are correct. Fourth one B and C are correct. So B correct ಮತ್ತು ಸಿ ಕರೆಕ್ಟ್. ಅಂದರೆ river flows over very hard rocks, ನದಿ ಅತಿ ಗಟ್ಟಿಯಾದ ಬಂಡೆಗಳ ಮೇಲೆ ಹರಿಯುತ್ತೆ. ಆ್ಯಂಡ್ ಸಿ ಅಂತ river moves over soft rocks, ನದಿಯು ಮೃದುವಾದ ಬಂಡೆಗಳ ಮೇಲೆ ಚಲಿಸುತ್ತೆ ಅಂತ. ಸೊ ಆಪ್ಷನ್ 4 ಸರಿಯಾದ ಆನ್ಸರ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ 59ನೇ ಒಂದು ಪ್ರಶ್ನೆ, the first cotton mill in India was set up as a spinning mill in Bombay in the year dash. ಭಾರತದ ಮೊದಲ ಹತ್ತಿ ಗಿರಣಿಯನ್ನು ಬಾಂಬೆಯಲ್ಲಿ ಈ ವರ್ಷದಲ್ಲಿ ಸ್ಥಾಪಿಸಲಾಯಿತು, ಯಾವ ವರ್ಷ ಅಂತ. ಆಪ್ಷನ್ 3 1854 ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ 60ನೇ ಒಂದು ಪ್ರಶ್ನೆ, dispel the misconceptions to arrive at appropriate, ಒಂದು ನಿಮಿಷ, ಎಸ್.
Okay, arrive at appropriate conclusions with regarding to changes in the colonial agrarian policies ಅಂತ ಕೊಟ್ಟಿದ್ದಾರೆ. ಅಂದರೆ ಏನು ಇದರ ಒಂದು ಕನ್ನಡ ಅರ್ಥ, ವಸಾಹತುಶಾಹಿ ಕೃಷಿ ನೀತಿಗಳಲ್ಲಿನ ಬದಲಾವಣೆಗೆ ಸಂಬಂಧಪಟ್ಟ ಹಾಗೆ ಸೂಕ್ತವಾದ ತೀರ್ಮಾನಗಳಿಗೆ ಬರೋದಕ್ಕೆ ಭ್ರಮೆಗಳನ್ನು ದೂರ ಮಾಡಿ. ಸೊ ಮೊದಲನೇದು, as Diwan the company became the chief administrator of the territory under its control. ದಿವಾನನಾಗಿ ಕಂಪನಿಯು ತನ್ನ ನಿಯಂತ್ರಣದಲ್ಲಿರುವ ಪ್ರದೇಶದ ಮುಖ್ಯ ಆಡಳಿತಗಾರನಾಯಿತು. ಎರಡನೇದು, after 1765 company had to think of administering the land and organising its revenue resources. ಅಂದರೆ 1765ರ ನಂತರ ಕಂಪನಿಯು ಭೂಮಿಯ ಆಡಳಿತ ಮತ್ತು ಅದರ ಆದಾಯದ ಸಂಪನ್ಮೂಲಗಳನ್ನು ಸಂಘಟಿಸುವ ಬಗ್ಗೆ ಯೋಚಿಸಬೇಕಾಯಿತು. And C one, before 1765 the company purchased goods in India by importing huge quantities of grain from Britain ಅಂತ ಇದೆ. ಬ್ರಿಟನ್ ಅಂದರೆ 1765ಕ್ಕಿಂತ ಮೊದಲು ಕಂಪನಿ ಬ್ರಿಟನ್ನಿಂದ ದೊಡ್ಡ ಪ್ರಮಾಣದಲ್ಲಿ ಧಾನ್ಯವನ್ನು ಆಮದು ಮಾಡಿಕೊಳ್ಳುವ ಮೂಲಕ ಭಾರತದಲ್ಲಿ ಸರಕುಗಳನ್ನು ಖರೀದಿಸ್ತಾ ಇತ್ತು. And last one, D one, after 1765 the revenue collected in Bengal could finance the purchase of goods for export. ಅಂದರೆ 1765ರ ನಂತರ ಬಂಗಾಳದಲ್ಲಿ ಸಂಗ್ರಹಿಸಿದ ಆದಾಯ ರಫ್ತಿಗಾಗಿ ಸರಕುಗಳ ಖರೀದಿಗೆ ಹಣಕಾಸು ಒದಗಿಸಬಲ್ಲದಾಗಿತ್ತು ಅಂತ. ಸೊ ಸರಿಯಾಗಿರ್ತಕ್ಕಂತಹ ಒಂದು ಆಯ್ಕೆ ಈ ಒಂದು ಪ್ರಶ್ನೆಗೆ ಆಪ್ಷನ್ 3 ಎ ಡಿ ಓನ್ಲಿ ಅನ್ನೋದು ಆನ್ಸರ್ ಆಗುತ್ತೆ. So A D only, A ಮತ್ತು ಡಿ ಮಾತ್ರ ಕರೆಕ್ಟ್ ಆಗಿದೆ ಅಂತಕ್ಕಂಥದ್ದು. ಓಕೆ, ನೆಕ್ಸ್ಟ್ 61ನೇ ಒಂದು ಪ್ರಶ್ನೆ, which of the following are institutional sources of debts in rural India? ಗ್ರಾಮೀಣ ಭಾರತದಲ್ಲಿ ಸಾಲದ ಸಾಂಸ್ಥಿಕ ಮೂಲಗಳು ಯಾವ್ಯಾವುದು ಅಂತ. ಸೊ ಆಪ್ಷನ್ 2 ಸರಿಯಾದ ಆನ್ಸರ್ ಆಗಿರುತ್ತೆ ಇದಕ್ಕೆ, ಓನ್ಲಿ ಬಿ ಆ್ಯಂಡ್ ಸಿ ಅಂತ. ಸೊ ಬಿ ಬಂದ್ಬಿಟ್ಟು ಕೋಆಪರೇಟಿವ್ ಬ್ಯಾಂಕ್ಸ್ ಅಂದರೆ ಸಹಕಾರಿ ಸಂಘಗಳು ಅಂತ ಹೇಳ್ತೀವಿ. ಆ್ಯಂಡ್ ಸಿ ಬಂದ್ಬಿಟ್ಟು ಗವರ್ನಮೆಂಟ್ ಬ್ಯಾಂಕ್ಸ್, ಸರ್ಕಾರಿ ಬ್ಯಾಂಕ್ಗಳು ಅಂತ. ಸೊ ಹಾಗಾಗಿ B and C are the correct answer for this question. Okay, next 62ನೇ ಪ್ರಶ್ನೆ, which of the following are examples of intervention in religion by state as laid out in the Indian Constitution? ಭಾರತದ ಸಂವಿಧಾನದ ಪ್ರಕಾರ ಧರ್ಮದಲ್ಲಿ ಸರ್ಕಾರದ ಹಸ್ತಕ್ಷೇಪಕ್ಕೆ ಈ ಕೆಳಗಿನವುಗಳಲ್ಲಿ ಯಾವುದು ಉದಾಹರಣೆಯಾಗಿದೆ ಅನ್ನೋದು ಕೇಳಿದ್ದಾರೆ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ನಾವು ಆಪ್ಷನ್ 3ನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ, ಎ ಆ್ಯಂಡ್ ಸಿ ಅಂತ. ಸೊ ಆಪ್ಷನ್ 3 ನೋಡಿ ಇಲ್ಲಿ ಎ ಆ್ಯಂಡ್ ಸಿ. ಎ ಏನು ಕೊಟ್ಟಿದ್ದಾರೆ, ಕನ್ನಡದಲ್ಲಿ ನಾನು ಹೇಳ್ತೀನಿ, ಅಸ್ಪೃಶ್ಯತೆಯ ನಿರ್ಮೂಲನೆ ಅಂತ. ಸೊ ಅಬಾಲಿಷನ್ ಆಫ್ ಅನ್ಟಚಬಿಲಿಟಿ ಅಂತ. ಸೊ ಎರಡನೇ ಸಿ ಅಂತ ನೋಡಿ ಇಲ್ಲಿ ಸಿ ಏನು ಕೊಟ್ಟಿದ್ದಾರೆ, ಬ್ಯಾನ್ ಆಫ್ ಚೈಲ್ಡ್ ಮ್ಯಾರೇಜ್ ಅಂದರೆ ಬಾಲ್ಯ ವಿವಾಹದ ನಿಷೇಧ. ಸೊ ಧರ್ಮದ ಹೆಸರಲ್ಲಿ ನಡೆಯುವಂತಹ ಸಾಮಾಜಿಕ ಅನಿಷ್ಟಗಳನ್ನ ತಡೆಯೋದಕ್ಕೆ ಸರ್ಕಾರ ಹಸ್ತಕ್ಷೇಪ ಮಾಡಬಹುದು ಅಂತ ಸಂವಿಧಾನ ತಿಳಿಸುತ್ತೆ. ಸೊ ಹಾಗಾಗಿ ಆಪ್ಷನ್ 3 ಸರಿಯಾದ ಒಂದು ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ. ಓಕೆ, ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ 63ನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಇದೊಂದು ಸ್ಟೇಟ್ಮೆಂಟ್ ಆಗಿರುತ್ತೆ.
Below are two statements, read them carefully and choose the correct answer with help of given options ಅಂತ. ಸೊ ಸ್ಟೇಟ್ಮೆಂಟ್ಸ್ ಏನು ಕೊಟ್ಟಿದ್ದಾರೆ? Field work, project work and group activities should form the basis of teaching learning in social science ಅಂತ ಇದೆ. ಸೊ ಎರಡನೇ statement, projects having direct link with the local community may be encouraged to develop curiosity in social science teaching learning ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಒಂದು ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ 1 ಕರೆಕ್ಟ್ ಆಗಿದೆ. So both the statement 1 and statement 2 are correct ಅನ್ನೋದು ಸರಿಯಾದ ಒಂದು ಉತ್ತರ ಆಗಿರುತ್ತೆ. ಸೊ ಕನ್ನಡದಲ್ಲಿ ಏನಪ್ಪ ಅಂದರೆ ಕ್ಷೇತ್ರ ಕಾರ್ಯ, ಪ್ರಾಜೆಕ್ಟ್ ಕೆಲಸ ಮತ್ತು ಗುಂಪು ಚಟುವಟಿಕೆಗಳು ಸಮಾಜ ವಿಜ್ಞಾನದ ಬೋಧನೆ ಕಲಿಕೆಯ ಆಧಾರ ಆಗಿರಬೇಕು, ಕರೆಕ್ಟಾ? ಸೊ ಅದು ಕರೆಕ್ಟ್ ಆಗಿದೆ ಮೊದಲನೇ ಸ್ಟೇಟ್ಮೆಂಟು. ಎರಡನೇದು, ಸಮಾಜ ವಿಜ್ಞಾನದ ಬೋಧನೆ ಕಲಿಕೆಯಲ್ಲಿ ಕುತೂಹಲವನ್ನು ಬೆಳೆಸೋದಕ್ಕೆ ಸ್ಥಳೀಯ ಸಮುದಾಯದೊಂದಿಗೆ ನೇರ ಸಂಪರ್ಕ ಹೊಂದಿರುವ ಪ್ರಾಜೆಕ್ಟ್ಗಳನ್ನು ಪ್ರೋತ್ಸಾಹಿಸಬೇಕು. ಸೊ ಎರಡು ಕೂಡ ಸ್ಟೇಟ್ಮೆಂಟ್ ಸರಿಯಾಗಿರೋದ್ರಿಂದ ನಾವು ಆಪ್ಷನ್ 1ನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಓಕೆ, ಸೊ ನೆಕ್ಸ್ಟು 64ನೇ ಒಂದು ಪ್ರಶ್ನೆ, ಇದು ಕೂಡ ಸ್ಟೇಟ್ಮೆಂಟ್ಸ್ ಆಗಿರುತ್ತೆ. ಸೊ ಮೊದಲನೇ ಸ್ಟೇಟ್ಮೆಂಟ್ ಏನು ಕೊಟ್ಟಿದ್ದಾರೆ? The work done by the public works department of the government do not need the approval of the members of the legislative assembly ಅಂತ ಇದೆ. ಎರಡನೇದು, people elect the members of the legislative assembly as their representatives ಅಂತಂದ್ರೆ ಸರ್ಕಾರದ ಲೋಕೋಪಯೋಗಿ ಇಲಾಖೆಯು ಮಾಡುವ ಕೆಲಸಕ್ಕೆ ವಿಧಾನಸಭೆಯ ಸದಸ್ಯರ ಅನುಮೋದನೆ ಅಗತ್ಯ ಇಲ್ಲ ಅನ್ನೋದು. ಸೊ ಎರಡನೇ ಸ್ಟೇಟ್ಮೆಂಟು, ಜನರು ವಿಧಾನಸಭೆಯ ಸದಸ್ಯರನ್ನ ತಮ್ಮ ಪ್ರತಿನಿಧಿಗಳಾಗಿ ಆಯ್ಕೆ ಮಾಡ್ತಾರೆ ಅನ್ನೋದು. ಸೊ ಇಲ್ಲಿ ಆಪ್ಷನ್ 2ನ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. A is false, B is true ಅನ್ನೋದು. ಓಕೆ, ಎ ಕರೆಕ್ಟ್ ಆಗಿದೆ, ಸಾರಿ ಎ ರಾಂಗ್ ಆಗಿದೆ, ಬಿ ಟ್ರೂ ಅನ್ನೋದು. ಓಕೆ, ಸೊ ವಾಸ್ತವವಾಗಿ ಸರ್ಕಾರಿ ಇಲಾಖೆಗಳ ಕೆಲಸಗಳಿಗೆ ಮತ್ತು ಬಜೆಟ್ಗೆ ವಿಧಾನಸಭೆಯ ಸದಸ್ಯರ ಅನುಮೋದನೆ ಅತ್ಯಗತ್ಯವಾಗಿರೋದ್ರಿಂದ ನಾವು ಆಪ್ಷನ್ 2ನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ ಆನ್ಸರ್ ಅಂತ ಹೇಳ್ಬಿಟ್ಟು. ಓಕೆ, ನೆಕ್ಸ್ಟ್ 65ನೇ ಒಂದು ಪ್ರಶ್ನೆ ನೋಡಿ. As a teacher of social science, which of the following will you be careful about while discussing issues like gender discrimination and caste discrimination? ಅಂದರೆ ಲಿಂಗ ತಾರತಮ್ಯ ಮತ್ತು ಜಾತಿ ತಾರತಮ್ಯದಂತಹ ವಿಷಯಗಳನ್ನು ಚರ್ಚಿಸುವಾಗ ಸಮಾಜ ವಿಜ್ಞಾನ ಶಿಕ್ಷಕರಾಗಿ ನೀವು ಯಾವುದ್ರ ಬಗ್ಗೆ ಜಾಗರೂಕರಾಗಿರ್ತೀರಿ ಅನ್ನೋದು. ಸೊ ನಾನು ಆನ್ಸರ್ನ ಹೇಳ್ಬಿಡ್ತೀನಿ, ಆಪ್ಷನ್ 4. ಸೊ ಎಸ್, ಓಕೆ, ಇದು option 4, A, B and D. So A ಏನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ, encouraging speaking up in the class, ಅಂದರೆ ತರಗತಿಯಲ್ಲಿ ಧ್ವನಿ ಎತ್ತೋದಕ್ಕೆ ಪ್ರೋತ್ಸಾಹ ಮಾಡಬೇಕು ಅಂತ. ಸೊ ಬಿ ಒನ್ ಏನು ಕೊಟ್ಟಿದ್ದಾರೆ? Making students learn to listen to the others, ವಿದ್ಯಾರ್ಥಿಗಳು ಇತರರ ಮಾತನ್ನು ಕೇಳೋ ಹಾಗೆ ಏನು ಪ್ರೋತ್ಸಾಹ ಮಾಡಬೇಕು ಅಥವಾ ಕೇಳುವಂತೆ ಮಾಡಬೇಕು ಅನ್ನೋದು. ಆ್ಯಂಡ್ ಲಾಸ್ಟ್ ಒನ್ ನೋಡಿ ಇಲ್ಲಿ, ತರಗತಿಯಲ್ಲಿ ನಂಬಿಕೆಯ ವಾತಾವರಣವನ್ನು ಬೆಳೆಸೋದು, ಅಂದರೆ developing an atmosphere of trust in the class room ಅಂತ. ಸೊ ಸಿ ಅಂತ ಏನು ಕೊಟ್ಟಿದ್ದಾರೆ ಗೊತ್ತಾ? Non acceptance of Conflicts in the classroom, ಅಂದರೆ ತರಗತಿಯಲ್ಲಿನ ಘರ್ಷಣೆ ಸಂಘರ್ಷಗಳ ಅಸ್ವೀಕಾರ ಅಂತ. ಸೊ ಹಾಗಾಗಿ ನಾವಿಲ್ಲಿ ಆಪ್ಷನ್ ನಾಲ್ಕನೇದು ಎ, ಬಿ ಆ್ಯಂಡ್ ಡಿ ಅನ್ನೋದು ಸರಿಯಾಗಿರ್ತಕ್ಕಂಥ ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ಓಕೆ, ನೆಕ್ಸ್ಟು 66ನೇ ಪ್ರಶ್ನೆ ಸ್ಟೇಟ್ಮೆಂಟ್ ಆಗಿರುತ್ತೆ. ಸೊ ಮೊದಲನೇ ಒಂದು ಸ್ಟೇಟ್ಮೆಂಟ್ ನೋಡಿ ಇಲ್ಲಿ, in school summative assessment has more visibility. ಎರಡನೇದು, summative assessment checks the learning outcomes at the end of grade or unit or a term ಅಂತ ಇದೆ. ಅಂದರೆ ಶಾಲೆಯಲ್ಲಿ ಸಂಕಲಿತ ಮೌಲ್ಯಮಾಪನವು ಹೆಚ್ಚಿನ ಪ್ರತ್ಯಕ್ಷತೆಯನ್ನು ಹೊಂದಿದೆ. ಎರಡನೇದು, ಸಂಕಲಿತ ಮೌಲ್ಯಮಾಪನವು ಒಂದು ಶ್ರೇಣಿ, ಘಟಕ ಅಥವಾ ಅವಧಿಯ ಕೊನೆಯಲ್ಲಿ ಕಲಿಕೆಯ ಫಲಿತಾಂಶಗಳನ್ನು ಪರಿಶೀಲಿಸುತ್ತೆ ಅಂತ. ಸೊ ಇದಕ್ಕೆ ಸರಿಯಾದಂತಹ ಒಂದು ಆನ್ಸರ್ ನಾವು ಆಪ್ಷನ್ ಒಂದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. Both the statement 1 and statement 2 are true ಅನ್ನೋದು ಸರಿಯಾದ ಉತ್ತರ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟು 67ನೇ ಪ್ರಶ್ನೆ ನೋಡಿ ಇಲ್ಲಿ, ಇದು ಕೂಡ ಒಂದು ಇಲ್ಲಿ ನೋಡಿ, ಇಲ್ಲಿ 67ನೇ ಪ್ರಶ್ನೆ, consider the following in text question for fill in the blank given in chapter on urban administration. In a municipal corporation, the elected members are called dash. Which of the following abilities or skills is being tested here ಅಂತ ಕೇಳಿದ್ದಾರೆ. ಅಂದರೆ ನಗರಾಡಳಿತಕ್ಕೆ ಸಂಬಂಧಿಸಿದ ಅಧ್ಯಾಯದಲ್ಲಿ ನೀಡಿರುವ ಈ ಕೆಳಗಿನ ಬಿಟ್ಟ ಸ್ಥಳ ತುಂಬಿರಿ ಪ್ರಶ್ನೆಯನ್ನು ಗಮನಿಸಬೇಕಾಗತ್ತೆ. ಸೊ ನಗರ ನಿಗಮದಲ್ಲಿ ಅಂದರೆ ಮುನ್ಸಿಪಲ್ ಕಾರ್ಪೊರೇಷನ್ ಚುನಾಯಿತ ಸದಸ್ಯರನ್ನ ಡ್ಯಾಶ್ ಎಂದು ಕರೆಯಲಾಗುತ್ತೆ. ಸೊ ಇಲ್ಲಿ ಯಾವ ಸಾಮರ್ಥ್ಯ ಅಥವಾ ಕೌಶಲ್ಯವನ್ನು ಪರೀಕ್ಷಿಸ್ತಾ ಇದ್ದಾರೆ ಅನ್ನೋದು. ಸೊ ಆಪ್ಷನ್ಸ್ನ ನೋಡಿ, summarising, classification, explanation and remembering ಅಂತ ಇದೆ. So the correct answer for this question remembering, ಅಂದರೆ ನೆನಪಿಸಿಕೊಳ್ಳುವಿಕೆ ಅನ್ನೋದು ಆನ್ಸರ್ ಆಗುತ್ತೆ, ಫೋರ್ತ್ ಒನ್. ಓಕೆ, ನೆಕ್ಸ್ಟು 68ನೇ ಪ್ರಶ್ನೆ, boys are into sports whereas girls are into arts and crafts. What does this statement reflect ಅಂತ. ಅಂದರೆ ಗಂಡು ಮಕ್ಕಳು ಕ್ರೀಡೆಗಳಲ್ಲಿ ಆಸಕ್ತಿ ಹೊಂದಿರ್ತಾರೆ, ಆದರೆ ಹೆಣ್ಣು ಮಕ್ಕಳು ಕಲೆ ಮತ್ತು ಕರಕುಶಲಗಳಲ್ಲಿ ಆಸಕ್ತಿ ಹೊಂದಿರ್ತಾರೆ. ಈ ಹೇಳಿಕೆ ಏನನ್ನ ಇಂಡಿಕೇಟ್ ಮಾಡುತ್ತೆ ಅಥವಾ ಪ್ರತಿಬಿಂಬಿಸುತ್ತೆ ಅಂತ. ಆಪ್ಷನ್ ನೋಡಿ, ಟ್ರೆಡಿಷನ್, ಪ್ರೆಜುಡೀಸ್, ಸ್ಟೀರಿಯೋಟೈಪ್ಸ್, ಡಿಫ್ರೆನ್ಸಸ್ ಅಂತ ಇದೆ. ಸೊ ಆಬ್ವಿಯಸ್ಲಿ ಆಪ್ಷನ್ 3 ಸ್ಟೀರಿಯೋಟೈಪ್ಸ್ ಅನ್ನೋದು ಆನ್ಸರ್ ಆಗುತ್ತೆ, ರೂಢಿಗತ ನಂಬಿಕೆಗಳು ಅಂತ ಹೇಳ್ತೀವಿ ನಾವು ಕನ್ನಡದಲ್ಲಿ. ಸೊ ಹಾಗಾಗಿ ಆಪ್ಷನ್ 3 ಆನ್ಸರ್ ಅಂತ ಕನ್ಸಿಡರ್ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟ್ 69ನೇ ಪ್ರಶ್ನೆ ನೋಡಿಲಿ. ಸೊ ನಾನು ಕ್ವೆಶನ್ನ ಓದಕ್ಕೆ ಹೋಗಲ್ಲ, ಆನ್ಸರ್ನ ಹೇಳ್ಬಿಡ್ತೀನಿ. ಆನ್ಸರ್ ಹೇಳಿ ಮತ್ತು ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಆಪ್ಷನ್ 4 ಆನ್ಸರ್ ಆಗುತ್ತೆ, B and C. So B ಏನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ, being sensitive and respectful while talking about culture which are different from one's own. ಅಂದರೆ ತನ್ನ ಸಂಸ್ಕೃತಿಗಿಂತ ಭಿನ್ನವಾಗಿರುವ ಸಂಸ್ಕೃತಿಗಳ ಬಗ್ಗೆ ಮಾತಾಡಬೇಕಾದ್ರೆ ಸಂವೇದನಾಶೀಲವಾಗಿರೋದು ಮತ್ತು ಗೌರವಯುತವಾಗಿರಬೇಕು ಅಂತ. ಆ್ಯಂಡ್ ಸಿ ಅಂತ ಏನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ, constantly reflecting on one's prejudice which might arise from one's social location in society. ಸಮಾಜದಲ್ಲಿ ಒಬ್ಬರ ಸಾಮಾಜಿಕ ಸ್ಥಾನಮಾನದಿಂದ ಉಂಟಾಗಬಹುದಾದ ಪೂರ್ವಗ್ರಹಗಳ ಬಗ್ಗೆ ನಿರಂತರವಾಗಿ ಆತ್ಮಾವಲೋಕನ ಮಾಡಿಕೊಳ್ಳೋದು ಅಂತ. ಸೊ ಹಾಗಾಗಿ ಆಪ್ಷನ್ 4 only B and C is the right answer. And next 70ನೇ ಒಂದು ಪ್ರಶ್ನೆ ನೋಡಿ ಈ ರೀತಿ ಇದೆ, which of the following purpose Indian constitution does not serve to dash ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್, 70ನೇ ಪ್ರಶ್ನೆಗೆ ಸರಿಯಾದ ಒಂದು ಉತ್ತರ ಅಂತ ಬಂದಾಗ ಸೊ ಗೆಸ್ ಮಾಡಿದ್ರಿ ಅಲ್ವಾ? ಕರೆಕ್ಟ್ ಆಗಿದೆ ಆನ್ಸರು. ಎಸ್, ಆಪ್ಷನ್ 2 ನೋಡಿ ಇಲ್ಲಿ, option 2, keep itself static so that the structures in the society remain unchanged ಅಂತ. ಸಮಾಜದ ರಚನೆಗಳು ಬದಲಾಗದಂತೆ ತನ್ನನ್ನು ತಾನು ಸ್ಥಿರವಾಗಿಸಿಕೊಳ್ಳೋದು ಅಂತ. ಸೊ ಸಂವಿಧಾನವು ಕ್ರಿಯಾತ್ಮಕವಾದ ದಾಖಲೆಯಾಗಿರೋದ್ರಿಂದ ಸಮಾಜದ ಅಗತ್ಯಗಳಿಗೆ ಅನುಗುಣವಾಗಿ ಬದಲಾವಣೆಗಳಿಗೆ ಅವಕಾಶವನ್ನು ನೀಡುತ್ತೆ. ಸೊ ಆಪ್ಷನ್ 2 ಸರಿಯಾದ ಒಂದು ಉತ್ತರ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ 71ನೇ ಒಂದು ಪ್ರಶ್ನೆ ಸ್ಟೇಟ್ಮೆಂಟ್ ಇದೆ. ಮೊದಲನೇದು, assessment is made continuously in educational settings ಅಂತ ಇದೆ. ಎರಡನೇದು, assessment is a process that involves doing a number of things at a different times ಅಂತ. ಅಂದರೆ ಶೈಕ್ಷಣಿಕ ಪರಿಸರದಲ್ಲಿ ಮೌಲ್ಯಮಾಪನವನ್ನು ನಿರಂತರವಾಗಿ ಮಾಡಲಾಗುತ್ತೆ. ಎರಡನೇ ಹೇಳಿಕೆ, ಮೌಲ್ಯಮಾಪನ ವಿಭಿನ್ನ ಸಮಯಗಳಲ್ಲಿ ಹಲವಾರು ವಿಷಯಗಳನ್ನು ಮಾಡೋದನ್ನು ಒಳಗೊಂಡಿರುವ ಒಂದು ಪ್ರಕ್ರಿಯೆಯಾಗಿದೆ ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ನಾವು ಆಪ್ಷನ್ 1 ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. Both the statement 1 and statement 2 are true ಅನ್ನೋದು. ಸೊ ಆಪ್ಷನ್ 1 ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ ಈ ಕ್ವೆಶನ್ಗೆ. ನೆಕ್ಸ್ಟು 72ನೇ ಒಂದು ಕ್ವೆಶನ್, ಇದು ಕೂಡ ಸ್ಟೇಟ್ಮೆಂಟ್ಸು. ಮೊದಲು ಅಸರ್ಷನ್ ಆ್ಯಂಡ್ ರೀಸನ್, ಇದು ಸಮರ್ಥನೆ ಮತ್ತು ಕಾರಣ. ಸೊ ಮೊದಲನೇದು, like other subjects in social science also learners need to be actively engaged in order to construct their own knowledge ಅಂತ ಇದೆ. ಎರಡನೇದು, active engagement refers to engagement of body and mind ಅಂತ ಇದೆ. ಆನ್ಸರ್ ಬಂದ್ಬಿಟ್ಟು option 1, both A and R true and R is correct explanation of A ಅಂತ. ಸೊ ಸಮಾಜ ವಿಜ್ಞಾನದಲ್ಲಿ ಕಲಿಯುವವರು ತಮ್ಮದೇ ಆದ ಜ್ಞಾನವನ್ನು ನಿರ್ಮಿಸಿಕೊಳ್ಳೋದಕ್ಕೆ ಸಕ್ರಿಯವಾಗಿ ತೊಡಗಿಸ್ಕೊಳ್ಬೇಕು. ಸೊ ಕಾರಣ ಏನು ಕೊಟ್ಟಿದ್ದಾರೆ, ಸಕ್ರಿಯ ತೊಡಗಿಸಿಕೊಳ್ಳುವಿಕೆ ಅಂದರೆ ದೇಹ ಮತ್ತು ಮನಸ್ಸಿನ ಚಟುವಟಿಕೆಗಳ ಸಂಯೋಜನೆ ಅಂತ. ಸೊ ಹಾಗಾಗಿ ಇಲ್ಲಿ ಒಂದು ಏನು ಮೊದಲನೇ ಆಪ್ಷನ್ ಎ ಮತ್ತು ಆರ್ ಎರಡು ಸರಿಯಾಗಿದೆ ಮತ್ತು ಆರ್ ಎನ ಸರಿಯಾದ ವಿವರಣೆ ಅನ್ನೋದು ಆನ್ಸರ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ 73ನೇ ಒಂದು ಪ್ರಶ್ನೆ, ಇದು ಕೂಡ ಸ್ಟೇಟ್ಮೆಂಟ್ಸ್ ಆಗಿರುತ್ತೆ. ಸೊ ಮೊದಲನೇ ಸ್ಟೇಟ್ಮೆಂಟ್ ನೋಡಿ ಇಲ್ಲಿ, political science suggest dynamism that engages with process that produces structures of domination and their contestations by social forces ಅಂತ ಇದೆ. ಕಾಂಟೆಸ್ಟೇಷನ್ಸ್ ಬೈ ಸೋಷಿಯಲ್ ಫೋರ್ಸಸ್ ಅಂತ. ಆ್ಯಂಡ್ ಎರಡನೇದು, political science imagines civil society as the space where more informed ಏನು receptive and responsible citizens could be produced. ಅಂದರೆ ರಾಜಕೀಯ ವಿಜ್ಞಾನ ಅಥವಾ ರಾಜ್ಯಶಾಸ್ತ್ರ ಪ್ರಾಬಲ್ಯದ ದೇಹ ರಚನೆಗಳನ್ನು ಮತ್ತು ಸಾಮಾಜಿಕ ಶಕ್ತಿಗಳಿಂದ ಅವುಗಳ ಒಂದು ವಿರೋಧಗಳನ್ನು ಉಂಟು ಮಾಡುವ ಪ್ರಕ್ರಿಯೆಗಳೊಂದಿಗೆ ತೊಡಗಿಸಿಕೊಳ್ಳುವಂತಹ ಒಂದು ಚೈತನ್ಯವನ್ನು ಸೂಚಿಸುತ್ತೆ ಅನ್ನೋದು ಎರಡನೇ ಸ್ಟೇಟ್ಮೆಂಟ್. ರಾಜಕೀಯ ವಿಜ್ಞಾನ ನಾಗರಿಕ ಏನು ಸಮಾಜವನ್ನು ಹೆಚ್ಚು ಮಾಹಿತಿ ಹೊಂದಿರುವ ಮತ್ತು ಜವಾಬ್ದಾರಿಯುತ ನಾಗರಿಕರನ್ನು ಉತ್ಪಾದಿಸುವ ಕ್ಷೇತ್ರ ಅಂತ ಹೇಳಿ ಕಲ್ಪಿಸಿಕೊಳ್ಳುತ್ತದೆ ಅಂತ. ಸೊ ಇದರಲ್ಲಿ ಯಾವ ಹೇಳಿಕೆ ಸರಿ ಯಾವುದು ರಾಂಗ್ ಅನ್ನೋದನ್ನು ಹೇಳಬೇಕಾಗತ್ತೆ. ಮೊದಲನೇ option both statement 1 and statement 1 and statement 2 are true ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ 74ನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ.
If you want to introduce your students about the difference between the Buddha statue made in Mathura and Takshashila, the most appropriate method would be dash ಅಂತ ಕೇಳಿದ್ದಾರೆ. ಅಂದರೆ ನೀವು ವಿದ್ಯಾರ್ಥಿಗಳಿಗೆ ಮಥುರಾ ಶೈಲಿ ಮತ್ತು ತಕ್ಷಶಿಲಾ ಬುದ್ಧನ ಒಂದು ಪ್ರತಿಮೆಗಳ ನಡುವಿನ ವ್ಯತ್ಯಾಸವನ್ನು ಪರಿಚಯಿಸೋದಕ್ಕೆ ಇಷ್ಟಪಟ್ಟರೆ ಅತ್ಯಂತ ಸೂಕ್ತವಾದ ವಿಧಾನ ಯಾವುದು ಅನ್ನೋದು. ಸೊ ಆಪ್ಷನ್ 2 ನೋಡಿ ಇಲ್ಲಿ, taking trip to the National Museum ಅಂತಂದರೆ ರಾಷ್ಟ್ರೀಯ ವಸ್ತು ಸಂಗ್ರಹಾಲಯಕ್ಕೆ ಪ್ರವಾಸವನ್ನು ಕರ್ಕೊಂಡು ಹೋಗೋದು ಅನ್ನೋದು ಆನ್ಸರ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, which of the following provisions does not promote social justice ಅಂತ ಇದೆ. ಇದರ ಒಂದು ಕನ್ನಡ ಅರ್ಥ ಏನಪ್ಪ ಅಂತ ಹೇಳಿದರೆ, ಕೆಳಗಿನ ಯಾವ ನಿಬಂಧನೆಯು ಸಾಮಾಜಿಕ ನ್ಯಾಯವನ್ನು ಉತ್ತೇಜಿಸೋದಿಲ್ಲ. ಸೊ ಆಪ್ಷನ್ 2 ಇನ್ನು ಸ್ಪೆಷಲ್ ಪೊಲೀಸ್ ಸ್ಟೇಷನ್ ಅನ್ನೋದು ಆನ್ಸರ್ ಆಗುತ್ತೆ, ವಿಶೇಷ ಪೊಲೀಸ್ ಠಾಣೆಗಳು ಅನ್ನೋದು. ಸೊ ಹಾಗಾಗಿ ಆಪ್ಷನ್ 2 ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟು 77ನೇ ಒಂದು ಪ್ರಶ್ನೆ, ಸಾರಿ 76ನೇ ಒಂದು ಪ್ರಶ್ನೆ, ಇದು ಕೂಡ ಅಸರ್ಷನ್ ಆ್ಯಂಡ್ ರೀಸನ್ ಆಗಿರುತ್ತೆ. ಅಸರ್ಷನ್ ಏನು? In India studying social sciences associated more with girls than boys. ಭಾರತದಲ್ಲಿ ಸಮಾಜ ವಿಜ್ಞಾನವನ್ನು ಓದೋದನ್ನು ಗಂಡು ಮಕ್ಕಳಿಗಿಂತ ಹೆಣ್ಣು ಮಕ್ಕಳೊಂದಿಗೆ ಹೆಚ್ಚು ಜೋಡಿಸಲಾಗಿದೆ. ಎರಡನೇದು, this type of approach to social science is ಏನು indicative of patriarchal and gender biased society ಅಂತ ಇದೆ. Patriarchal and gender biased society, ಈ ರೀತಿಯಂತಹ ಒಂದು ಪ್ರವೃತ್ತಿ ಪಿತೃಪ್ರಧಾನ ಮತ್ತು ಲಿಂಗ ತಾರತಮ್ಯದ ಸಮಾಜದ ಸೂಚಕವಾಗಿದೆ ಅಂತ ಇದೆ. ಸೊ ಆನ್ಸರ್ ಬಂದ್ಬಿಟ್ಟು ಇದಕ್ಕೆ ಆಪ್ಷನ್ 1, 1 ಮತ್ತು ಎ ಮತ್ತು ಆರ್ ಎರಡೂ ಸರಿಯಾಗಿದೆ ಮತ್ತು ಆರ್ ಎನ ಸರಿಯಾದ ವಿವರಣೆಯಾಗಿದೆ. Both A and R are true and R is the correct explanation of A ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟು 77ನೇ ಪ್ರಶ್ನೆ, ಇದಕ್ಕೂ ಕೂಡ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಪ್ಷನ್ 1 ಸರಿಯಾದ ಆನ್ಸರ್ ಆಗಿರುತ್ತೆ. ಇಲ್ಲಿ ಏನಂತ ಕೊಟ್ಟಿದ್ದಾರೆ? A test is a form of assessment, ಅಂದರೆ ಪರೀಕ್ಷೆಯ ಒಂದು ಮೌಲ್ಯಮಾಪನದ ರೂಪಕವಾಗಿದೆ. ಆ್ಯಂಡ್ ಅಸರ್ಷನ್ ಏನು, ರೀಸನ್ ಏನು ಕೊಟ್ಟಿದ್ದಾರೆ? ವೇಟ್, ರೀಸನ್ ಹೇಳ್ತೀನಿ first. Okay, it answers the question either in comparison with others or in comparison with a domain of performance task. ಇದು ಇತರರೊಂದಿಗೆ ಹೋಲಿಕೆ ಮಾಡುವ ಮುಖಾಂತರ ಅಥವಾ ಕಾರ್ಯಕ್ಷಮತೆಯ ಕೆಲಸದ ವ್ಯಾಪ್ತಿಗೆ ಹೋಲಿಸುವ ಮೂಲಕ ಪ್ರಶ್ನೆಗೆ ಉತ್ತರಿಸುತ್ತೆ ಅಂತ. ಸೊ ಹಾಗಾಗಿ ಆಪ್ಷನ್ 1 ಆನ್ಸರ್ ಅಂತ ಹೇಳ್ಬೋದು ಈ ಒಂದು ಪ್ರಶ್ನೆಗೆ. ಓಕೆ, ನೆಕ್ಸ್ಟ್ 78ನೇ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಈ ರೀತಿ ಇದೆ. While teaching your class about the government's responsibilities of providing health care, you decide to conduct a debate between two groups of students on whether the healthcare system in the country is functioning properly or not. ಅಂದರೆ ಸರ್ಕಾರದ ಆರೋಗ್ಯ ಸೇವೆ ಒದಗಿಸುವ ಜವಾಬ್ದಾರಿಯ ಬಗ್ಗೆ ಕಲಿಸುವಾಗ ದೇಶದ ಆರೋಗ್ಯ ವ್ಯವಸ್ಥೆಯ ಬಗ್ಗೆ ಚರ್ಚೆಯನ್ನು ಆಯೋಜಿಸಿದ್ರೆ ಕೆಳಗಿನವುಗಳಲ್ಲಿ ಯಾವುದು ಚರ್ಚೆಯ ಆಕ್ಷೇಪಣೀಯ ಗುರಿ ಅಲ್ಲ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ 4 ಸರಿಯಾದ ಆನ್ಸರ್ ಆಗಿದೆ. Teaching students to become competitive and win at any cost. ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕವಾಗೋದಕ್ಕೆ ಮತ್ತು ಯಾವುದೇ ಬೆಲೆ ತೆತ್ತಾದರೂ ಗೆಲ್ಲಬೇಕು ಅನ್ನೋದನ್ನು ಕಲಿಸ್ಬೇಕು ಅನ್ನೋದು. ಸೊ ಆಪ್ಷನ್ 4 ಆನ್ಸರ್ ಆಗುತ್ತೆ. ಆ್ಯಂಡ್ 79ನೇ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ.
Which of the following methods may be used for improving the national standards for social education, social science education to meet the challenges of global competition? ಸರಿಯಾದಂತಹ ಒಂದು ಆನ್ಸರ್ ಈ ಒಂದು ಪ್ರಶ್ನೆಗೆ ಏನಿರುತ್ತೆ ಅಂತ ಹೇಳಿದ್ರೆ option 4, A, B and D. Okay, A, B and D. Identify learning outcomes, developing innovative and improved evaluation tools and developing audio, visuals and multimedia based interactive study materials ಅನ್ನೋದು. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ 80ನೇ ಒಂದು ಪ್ರಶ್ನೆ ನೋಡಿ. Which of the following is or are correct in the context of testing ಅಂತ ಇದೆ. It is carried out on skills related to a particular subject. It is a usual done by posing a set of questions in a uniform manner. ಮೂರನೇದು, it is an ಏನು unsystematic procedure for measuring the students understanding of a particular content or subject ಅಂತ ಇದೆ. ಸೊ ಇದಕ್ಕೆ ಆನ್ಸರ್ ಬಂದ್ಬಿಟ್ಟು so third one, only A and B ಸರಿಯಾದ ಆನ್ಸರ್ ಆಗುತ್ತೆ. ಆ್ಯಂಡ್ 81ನೇ ಪ್ರಶ್ನೆ ನೋಡಿ ಇಲ್ಲಿ. Social science became part of the official curriculum in modern India only with the Basic Education Programme of Gandhiji. ಎರಡನೇದು, the Secondary Education Commission provided the official recognition to the subject social science at an all India level ಅಂತ ಇದೆ. ಸೊ ಆನ್ಸರ್ ಬಂದ್ಬಿಟ್ಟು ಇದಕ್ಕೆ ಆಪ್ಷನ್ 1, ಬೋತ್ ಸ್ಟೇಟ್ಮೆಂಟ್ ಎ ಆ್ಯಂಡ್ ಏನು both statement 1 and statement 2 are true ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ, ಇದಾಗಿತ್ತು CTET ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಸಮಾಜ ವಿಜ್ಞಾನದ ಒಂದು ಕೀ ಆನ್ಸರ್. ಸೊ ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.